ಸರ್, ಐಫೋನ್ 15 ಪ್ಲಸ್ ತಗೊಂಡ್ರೆ ಎರಡು ಫೋನ್ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್.
ಸರ್, Vivo Y19 5G phone ನಿಮಗೆ ಫ್ರೀ ಆಗ್ಬೇಕಾ? ಹಂಗಿದ್ರೆ ನಿಮ್ಮ ಹೆಸರು, ನಿಮ್ಮ ಊರ ಅಡ್ರೆಸ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಸರ್, ರೆಡ್ಮಿ A5 ಬರುತ್ತೆ, ಪೋಕೋ C71 ಫ್ರೀಯಾಗಿ ಕೊಡ್ತಾ ಇದೀವಿ ಸರ್. ಸರ್, ನಿಮ್ಮ ಹತ್ರ ದುಡ್ಡಿಲ್ವಾ? ಸಿಬಿಲ್ ಸ್ಕೋರ್ ಕಡಿಮೆ ಇದೆಯಾ? ತಲೆನೇ ಕೆಡ್ಸ್ಕೊಬೇಡಿ, ಬನ್ನಿ, ನಾನು ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಮೊಬೈಲ್ ಕೊಡ್ತೀನಿ.
10,000 ರೂಪಾಯಿ ಕೊಟ್ಟು ನೀವು ಯಾವುದೇ ಮೊಬೈಲ್ನ ಪರ್ಚೇಸ್ ಮಾಡಿ, ಕೇವಲ 99 ರೂಪಾಯಿ ಕೊಟ್ಟರೆ ಸಾಕು, 10 ಐಟಮ್ಗಳನ್ನ ನಿಮಗೆ ಫ್ರೀಯಾಗಿ ಕೊಡ್ತಾ ಇದೀವಿ.
ಓಪೋ F29 pro ತಗೊಂಡ್ರೆ ನಿಮಗೆ ಬೆಳ್ಳಿ ಕಾಯಿನ್ ಅಲ್ಲ ಸರ್, ಚಿನ್ನದ ಕಾಯಿನ್ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಲಗ್ಗೆರೆ Apoorva mobile cart ಬ್ರಾಂಚಿಂದ ಮಾತಾಡ್ತಾ ಇದ್ದೀನಿ. ಈ ದಸರಾ ಮತ್ತೆ ದೀಪಾವಳಿ ಹಬ್ಬಕ್ಕೆ ಬಂಪರ್ ಆಫರ್ ಇದೆ, ಬನ್ನಿ ಒಳಗಡೆ.
ಸರ್, ಇಲ್ಲಿ ಒಂದು ಫೋನ್ ತೊಗೊಂಡ್ರೆ ಒಂದು ಫೋನ್ ಫ್ರೀಯಾಗಿ ಕೊಡ್ತಾ ಇದ್ರಂತೆ, ನಿಜಾನಾ?
100% sir. Vivo X200 FE ತಗೊಂಡ್ರೆ Y19 free ಇರುತ್ತೆ ಸರ್. ವಿವೋ V60 ತಗೊಂಡ್ರೆ ಪೋಕೋ C71 free ಇರುತ್ತೆ ಸರ್. ಸರ್, ಓಪೋ ರೆನೋ ಫೋನ್ ತಗೊಂಡ್ರೆ ರೆಡ್ಮಿ A5 free ಇರುತ್ತೆ ಸರ್. 14 ಪ್ರೋ ಲೈಟ್ ತಗೊಂಡ್ರೆ ನಿಮಗೆ ಪೋಕೋ C71 free ಇರುತ್ತೆ ಸರ್. ಅಷ್ಟೇ ಅಲ್ಲ, ಐಫೋನ್ 15 ಪ್ಲಸ್ ತಗೊಂಡ್ರೆ ಒನ್ ಫೋನ್ಗೆ ಎರಡು ಫೋನ್ ಫ್ರೀ ಕೊಡ್ತಾ ಇದೀವಿ ಸರ್. ಸರ್, ಈ ದಸರಾ ದೀಪಾವಳಿಗೆ ಸ್ಪೆಷಲ್ ಆಫರ್ ಕೊಡ್ತಾ ಇದೀವಿ ಸರ್. ಓಪೋ F29 pro ತಗೊಂಡ್ರೆ ನಿಮಗೆ ಬೆಳ್ಳಿ ಕಾಯಿನ್ ಅಲ್ಲ ಸರ್, ಚಿನ್ನದ ಕಾಯಿನ್ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್. ಸರ್, 10,000 ರೂಪಾಯಿ ಒಳಗಡೆ ಯಾವುದೇ ಒಂದು ಮೊಬೈಲ್ ತಗೊಳ್ಳಿ ಸರ್. ನಿಮ್ಮ ಹತ್ರ ಬೆಂಗಳೂರು ಆಧಾರ್ ಕಾರ್ಡು, ಪಾನ್ ಕಾರ್ಡ್ ತಗೊಂಬನ್ನಿ, ಜೀರೋ ಡೌನ್ ಪೇಮೆಂಟ್ ಮೊಬೈಲ್ ತಗೊಂಡೋಗಿ ಸರ್. ಸರ್, ಅಷ್ಟೇ ಅಲ್ಲ sir, Vivo, one plus, Motorola, Oppo, Realme, iPhone ಎಲ್ಲದಕ್ಕೂ ಆಫರ್ ಇರುತ್ತೆ ಸರ್. ಸರ್, 20,000 ರೂಪಾಯಿ ಮೇಲೆ ಯಾವುದೇ ಫೋನ್ ಪರ್ಚೇಸ್ ಮಾಡ್ತಾ ಅಂದ್ರೂ ಮ್ಯೂಸಿಕಲ್ ಹೆಡ್ಫೋನ್ ಫ್ರೀ ಬರುತ್ತೆ sir, neck band, power bank, portable speaker. ಅಷ್ಟೇ ಅಲ್ಲ, ಅದೆಲ್ಲ ತುಂಬ್ಕೊಂಡು ಹೋಗೋಕ್ಕೆ ಬ್ಯಾಗು ಸಿಗುತ್ತೆ ಸರ್.
ಸರ್, ಇಷ್ಟೆಲ್ಲ ಆಫರ್ಸು ಕ್ಯಾಶ್ ಕಸ್ಟಮರ್ಸ್ಗಾಯ್ತು, ಲೋನ್ ಕಸ್ಟಮರ್ಸ್ಗೂ ಕೂಡ ಆಫರ್ಸ್ ಇದೆ ಸರ್. 10,000 ರೂಪಾಯಿ ಕೊಟ್ಟು ನೀವು ಯಾವುದೇ ಮೊಬೈಲ್ನ ಪರ್ಚೇಸ್ ಮಾಡಿ, ಕೇವಲ 99 ರೂಪಾಯಿ ಕೊಟ್ಟರೆ ಸಾಕು, 10 ಐಟಮ್ಗಳನ್ನ ನಿಮಗೆ ಫ್ರೀಯಾಗಿ ಕೊಡ್ತಾ ಇದೀವಿ. ನಾನು ವಿಡಿಯೋದ ಶುರುವಿನಲ್ಲಿ ನಿಮ್ಗೆ ತಿಳಿಸ್ಕೊಟ್ಟ ಹಾಗೆ ಈ Vivo Y19 5G phone ನಿಮಗೆ ಫ್ರೀಯಾಗಿ ಬೇಕು ಅಂತಂದ್ರೆ ಇದರ MRP price ಎಷ್ಟಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸರಿಯಾಗಿ ಉತ್ತರ ಕೊಟ್ಟಂತಹ ಮೂರು ಜನರನ್ನ ನಾವು ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿ ನೀವು ಕಮೆಂಟ್ ಮಾಡಿರೋ ನಿಮ್ಮ ಊರಿನ ಅಡ್ರೆಸ್ಗೆ ಈ ಒಂದು ಫೋನ್ನ ಡೆಲಿವರಿ ಮಾಡ್ತೀವಿ.
ಸರ್, ನಮ್ಮ ಸ್ಟೋರ್ ಅಡ್ರೆಸ್ ಬಂದ್ಬಿಟ್ಟು ಲಗ್ಗೆರೆ ಆಲ್ಮರ ಸರ್ಕಲಿಂದ ಜಸ್ಟ್ 100 ಮೀಟರ್ಸ್ ಬಂದರೆ ನಿಮಗೆ ಸಾಯಿಬಾಬಾ ಹಾಸ್ಪಿಟಲ್ ಇದೆ. ಹಾಸ್ಪಿಟಲ್ ಪಕ್ಕನೇ Apoorva mobile cart ಅಂತ ಸ್ಟೋರ್ ಇದೆ ಸರ್.
ಆದಷ್ಟು ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಹಾಗೆ Apoorva mobile cart ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ.